ಇತ್ತೀಚೆಗೆ ನಮ್ಮ ದೇಶದಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿ ಅತಿ ಹೆಚ್ಚಿನ ಪರಿಣಾಮ ಬೀರುತ್ತಿದೆ ಚಿಕ್ಕ ಪುಟ್ಟ ವಿಚಾರಗಳಿಗೂ ಹೊಂದಾಣಿಕೆ ಇಲ್ಲದಿರುವುದು ಕೌಟುಂಬಿಕ ಕಲಹ ಮದುವೆಯಾದ ಕೆಲವೇ ದಿನಗಳಿಗೆ ವಿಚ್ಛೇದನಕ್ಕೆ ಅರ್ಜಿ ಒಟ್ಟಿನಲ್ಲಿ ಸುಖ ಸಂಸಾರ ನಡೆಸಬೇಕಿದ್ದ ದಂಪತಿಗಳು ನ್ಯಾಯಾಲಯದ ಮೆಟ್ಟಿಲೇರುವ ಸಂದರ್ಭಗಳು ಹೆಚ್ಚುತ್ತಿವೆ ಇನ್ಯಾರದ್ದೋ ಜೀವನ ನೋಡಿ ಪ್ರೇರಿತರಾದ ಒಂದಿಷ್ಟು ಮಂದಿ ಸುಲಭವಾಗಿ ವಿಚ್ಛೇದನ ಸಿಕ್ಕೇ ಬಿಡುತ್ತದೆ ವಿಚ್ಛೇದನದ ಹೆಸರಿನಲ್ಲಿ ಒಂದಿಷ್ಟು ಜೀವನಾಂಶ ಪಡೆದು ಆರಾಮಾಗಿರಬಹುದು ಎಂದು ಭಾವಿಸುವವರಿದ್ದಾರೆ ಇದೀಗ ಧಾರವಾಡದ ವಿಭಾಗೀಯ ಹೈಕೋರ್ಟ್ ಪೀಠದಲ್ಲಿ ನಡೆದ ವಿಚಾರಣೆಯೊಂದು ಗಮನ ಸೆಳೆಯುವಂತಿದೆ ಈ ನ್ಯಾಯಾಧೀಶರು ವಿಚಾರಣೆ ನಡೆಸಿದ ರೀತಿ ವಿಚ್ಛೇದನಕ್ಕಾಗಿ ಬಂದ ದಂಪತಿಗಳಿಗೆ ತಿಳುವಳಿಕೆ ಹೇಳಿದ ವಿಧಾನ ಇತರರಿಗೂ ಸ್ಫೂರ್ತಿಯಾಗುವಂತಿದೆ ನೀವು ಒಮ್ಮೆ ನೋಡಿ ಇಬ್ರು ಎಜುಕೇಟೆಡ್ ಇದ್ದೀರಿ ನೀವು ಅಲ್ವಾ ಇಬ್ರು ಒಂದ್ ಕಲ್ಚರ್ನಿಂದ ನಿಂದ ಅವ್ರು ಅಥವಾ ಎಜುಕೇಶನ್ ಅಡ್ಡ ಬರ್ತಾ ಇದೀವಿ ಅವ್ರ ಜೊತೆಗೆ ಇರ್ಲಿಕ್ಕೆ ಇಲ್ಲ ಸರ ಏನಿಲ್ಲ ಜೊತೆಗಿರ್ತೀರಿ ನಂಗ ರಾಜ್ಯದಲ್ಲಾ ಸಾಹಿತ್ಯ ಮಂದಿ ಹಾಕೊಂಡ್ರಿ ಕಳ್ಬಿಟ್ಟು ಸರ ಸಾಹಿತ್ಯ ರೀ ಚಾಕು ಹಿಡ್ಕೊಂಡ ಮತ್ತ ಒಮ್ಮೆ ಆಲ್ರೆಡಿ ಒಮ್ಮೆ ಕೈಕೊಂಡಲ್ ಸರ ಒಮ್ಮ ಚಾಕು ಹಾಕೊಂಡ್ ಕೈ ಕೊಟ್ಟು ಕೈಕೊಂಡಲ್ ಸರ್ ಅವ್ರ ಮನ್ಯಾಗ ಹಾಕೊಂಡಿದ್ರಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತ್ರ ಹಾರ್ತಿ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವರು ಮನೆ ಹೊಂಬಳ ಸರ್ ನಮ ಗದಗ ಒಂದು ಹದಿನೈದು ಕಿಲೋಮೀಟರ್ ಐತಿ ಸರ್ ಮತ್ತ ನಮ್ಮ ತಾಯಿಯ ಸ್ವಲ್ಪ ಅಟೆನ್ಷನ್ ಜಾಸ್ತಿ ಕೊಡ್ಲಿ ಮಾಡ್ಲಿ ಮಾಡಲಿ ಅನ್ಕೊಂಡ್ ರೀತಿ ಮಾಡ್ತಿರ್ತಾರ ಇಲ್ಲ ಸರ್ ವರ್ಕ್ ಫ್ರಮ್ ಹೋಮ್ ಸರ್ ರೂಮಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಐತಿ ಸರ್ ನಮ್ದು ರೂಮ್ ಅಲ್ಲೇ ಇರ್ತಿದ್ದೆ ಆದ್ರೂ ಕಟ್ಸಿ ಸರ್ ನಾ ಮತ್ತೆ ತಂದೆ ತಾಯಿ ಮಾತಾಡ್ಬೇಕಂದ್ರೂ ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟು ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ತು ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಅಲ್ಲ ಅದನ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಸಿಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ಡಾಕ್ಟರ್ತಿ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಅಂತ ಅದೆಲ್ಲ ಹಂಗೆಲ್ಲ ಮಾಡೋದು ಇಲ್ಲ ಸರ್ ಒಂದ್ ಒಂದೂವರೆ ವರ್ಷ ಸರ್ ನಾನೇ ಎಲ್ಲ ಹೇಳಿದ್ದೆ ಎಲ್ಲಾ ಟೈಪ್ ಹೇಳಿದ್ದೆ ಹೇಳಿದ್ರೆ ಆಗಲ್ಲ ಅದು ಅಲ್ಲಿ ಹೇಳಿದ್ರೆ ಆಗಲ್ಲ ಅದು ಅದು ಕೇಳುವಂತಾರು ಥೆರಪಿಸ್ಟ್ ಇರ್ತಾರ ಬಿಟ್ಟು ಹೋಗಿ ಜಗ್ ಒಂದ್ ಹತ್ತು ಹನ್ನೆರಡು ಕಡೆ ಆಗಿದೆ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲಾರು ಮಾಡ್ಯಾರ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಮಹಿಳಾ ಆಯೋಗ ಅವರು ಮಾಡ್ಯಾರ ಮಹಿಳಾ ಆಯೋಗ ಇರ್ತದ ಸರ್ ಅದ ಮಹಿಳಾ ಆಯೋಗದಲ್ಲಿ ಹಂಗ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದನ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಕಳಿಲ್ಲ ಮತ್ತೆ ನಮ್ಮ ತಾಯಿಯವ್ರಿಗೆ ಒಂದ್ ಎರಡ್ ಸತಿ ಬಿದ್ದಿರ್ತಾರೆ ಇವ್ರು ನೀರ್ ಗೀರ್ ಹಾಕಿ ಎಣ್ಣೆ ಎಲ್ಲ ಹಾಕಿದ್ರಿ ಟೇಲ್ ಬೋನ್ ಕ್ರ್ಯಾಕ್ ಆಯ್ತಾರೆ ಇನ್ನೋರ್ಗು ಕುಂದ್ರಕ್ ಬರಲ್ ರೀ ಚಂದಾಗಿ ಮತ್ತೆ ನನ್ ಮುಂದನ ನಮ್ ತಂದೆ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಮ್ ಕಟ್ಕೊಂಡ್ ಬಂದ್ರಿ. ಮತ್ತೆ ಅದು ಅಂತ ಹೇಳಿ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಮನಿ ಎರಡು ಕುಂತಿದ್ರಿ ಸರ್ ಮಮ್ಮಿ ಒಬ್ಬರ ಇದ್ರಿ ಬಂಗಾರ ಕೊಟ್ಟಿಂದ ಕೋಟಿ ಹೋಗಿರಿ ಸರ್ ಏನಮ್ಮ ಹರತಾಳ ಮಾಡ್ತೀಯ ಏನೋ ಗಂಡನ್ ಮನೆ ಮುಂದೆ ಜನರ ಹೋಗಿ ಸರ್ ಯಾರನ್ನು ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗ್ ಹಾಕಿಂದ ನಮ್ ಮೂರನವ್ರ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತ ಇವ್ರು ಡೋರು ತೆಗಿಲಿಲ್ಲ ಸರ್ ಇವ್ರು ಇದ್ರು ಮನೆಯಲ್ಲಿ ವರ್ಕ್ ಇಪ್ಪತ್ತೈದು ಜನ ಕರ್ಕೊಂಡು ಹೋದ್ರೆ ಯಾರು ಯಾರು ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರು ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರು ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನ ಒಳಗ್ ಕರ್ಕೊಳಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮಅಪ್ಪ ಹೊರಗ ಬಿಸಿಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಅವ್ರ ಏನ್ ಹೇಳಿದ್ರು ಇವ್ರ ಏನು ಒಪ್ಕೊಳಿಕ್ ತಯಾರಿಲ್ಲ ಸರ್ ಸೂಸೈಡ್ ಮಾಡ್ಕೋತೇನಿ ಕೈ ಕೊಯ್ಕೋತೇನೆ ಕೈ ಕೊಯ್ಕೋತನಿ ಹಿಂಗೆಲ್ಲಾ ಹೆದರ್ಸಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನ ಪ್ರೀತಿಯಿಂದ ಗೌರವದಿಂದ ಕಾಣ್ಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕೊಂಡಿಗಳೆಲ್ಲ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದ್ ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡೋಗ ಗಂಡ ಬೇಕಾ ಯಾವುದಾರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತ ಯಾರೋ ಒಬ್ಬರು ಡಾಕ್ಟರ್ ಪಾಂಡ್ರಿಂಗಿ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತರತಿ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿದ್ದು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತೋ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೆ ಸರಿ ಎಮ್ ಕಾಮ್ ಆಗಿದೆ ಎಮ್ ಆ ಮತ್ತೆ ಎಂ ಕಾಮ್ ನಲ್ಲಿ ಇದ್ದೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಮಗೆ ಬಹಳ ಅಂತೋಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಇಟ್ಕೊತ್ತೀಯಾ ತಲೆಯಲ್ಲಿ ನೀ ಇನ್ನೊಂದು ಮದ್ಯ ಆಗಲ್ಲ ಮತ್ತೆ ಮದ್ಯ ಆಗಲ್ಲ ಸರ್ ನನಗೆ ಅದು ಇನ್ನು ಸಮಸ್ಯೆ ಅದು ಅಂದ್ರೆ ತಂದಿತ ನಾವು ಒಬ್ಬನರ ಮಗ ಸರ್ ತಂದಿತೆನ ನೋಡ್ಕೋಬೇಕು ಇವರಂತ್ರು ನೋಡಿದಿರಿ altro ನೋಡ್ಕೋನಲ್ಲ ಹಂಗ ಒಬ್ಬನೇ ಇರೋದಕ್ಕೆ ಅನ್ಸಿಬಿಡಿಸ್ ಸರ್ ಜಗ್ ಕಾಡ್ಸಿಬಿಟರಿ ಇರ್ಲಿ ಈಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರ ಅಂಗಡಿಯಿಂದ ಇಂದ ಸೋಪ್ ತಂದಂಗಲ್ಲ ಅದು ಕೊಕ್ಕೊಂಡ್ ಯಾವುದೋ ಒಂದು ಸ್ವೀಟ್ ಪಾತ್ರ ಪಾತ್ರೆ ಅಂತ ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂತರತಿ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನಪರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ನು ಫಿಲ್ಮ್ನಲ್ಲು ಇಂಥವಕ್ಕೇನೋ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದನ್ನೆಲ್ಲ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಇದು ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ಗೆ ಇವರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗೆಲ್ಲ ಮಾಡಕ್ ನಾನು ಎಲ್ಲಾ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದ್ವಿ ಅವ್ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಮೂರು ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿಯಾಕ್ ಮಾಡಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿಯಾಕ್ ಮಾಡಿ ಡೇಡ್ ಆಗಿತ್ತು ಸರ್ ಗೇಟ್ ಕಿಲಿಯಾಕ್ ಮತ್ತ ಹೆಂಡ್ ಎಲ್ಲಿ ಹೊರಗ್ ಹೋದಾಗ ಬಂದಾಗ ನೀವ್ ಬಗಲ ಹಾಕೊಂಡ್ ಕುತ್ಕೊಂಡ್ರಿ ಏನ್ ಮಾಡ್ತಾರ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದ್ರ ಏನಿಲ್ಲ ಇದ್ರೇಸ್ನ ಕೇಸ್ನಲ್ಲಿ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಏನು ಏನಂದ್ರು ಏನಂದ್ರೂ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರು ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ನಾ ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ಹತ್ತಿ ಕಳಿಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಹೋಗ್ ಸ್ವಲ್ಪ ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದಾರೆ ಅವಾಗ ಏನೋ ಒಂದ್ಸರಿ ಸಿಟ್ಟ ಬರ್ತದೆ ಸ್ವಲ್ಪ ಮತ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ಟ ಬರ್ತದೆ ನಾವು ಅವ್ರಿಗೆ ಬೈತೇವ ನಮಗ್ ಬೈತಾರೆ ಅದನ್ನ ಇಟ್ಕೋತೇವ ಮತ್ತ್ ನಾವು ಮುಂಜಾನೆ ಮತ್ ನಕ್ಕನೆ ಮಾತಾಡ್ತೀವಿ ಅಲ್ವಾ ಗೆರೆ ಬೇಕ ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರು ಇಲ್ಲಿ ನಮ್ಮಲ್ಲಿ ಅದು ಸ್ವಲ್ಪ ಸೆಕ್ರೆಟರಿ ಪರಿಚಯ ಇರ್ಬೇಕು ಇಲ್ಲಿ ಯಾರಿಲ್ಲ ತಾಡಿ ಮಾಡಿದಂತ ಸರ್ ಡೋಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿಗೆ ಹೇಳ್ತಿದ್ವಿ ಹೋಗಿ ಬರ್ರಿ ಮಾಡುವ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರಾದ್ರೂ ಪರಿಚಯ ಇದಾರ ಇಬ್ಬರಿಗೆ ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಯಾವ್ದಾರ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂಥವ್ರು ಯಾರಿದ್ದಾರೆ

ಪಂಚಾಕ್ಷರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಅವರು ಹಾಗಾಗಿ ನೀವು ಇಬ್ರು ಅವ್ರ ತೀಗೋ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ಬರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಹುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಆಗ್ತದ್ದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾರೆ ನಾವು ಆಲ್ರೆಡಿ ಮನಸ್ಸನ್ನು ಕೀಲಿ ಹಾಕಿ ಇಟ್ಕೊಂಡು ಕೆಲಸ ಕೆಲ್ಸ ಆಗಲ್ಲಿದ್ದೇಶ್ವರ ಸ್ವಾಮೀಜಿ ಹೋಗಬೇಕು ಚೆನ್ನಾಗಿ ಹೋಗ್ತೀರಿ ಇಬ್ರು ಹೋಗಿ ಯಾವತ್ತು ತಾರೀಕು ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದ್ ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರೆ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳೀನಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿದ್ದು ಇಬ್ರು ಅವರು ಕೇಳಿದ ನಮ್ಮ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದು ನಡೆಯತ್ತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಬಲ್ ಇದ್ದಾರೆ ಅವ್ರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳಿದಂಗೆ ನಾವು ಮಾಡ್ತೇವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತಿ ಇಬ್ರು 100% ಅಲ್ಲಿ ಹೋಗಬೇಕು ಹೌದು 100% ಅಲ್ಲಿ ಹೋಗಬೇಕು ಅਪਣੀ ಟಿಕೆಟ್ ತಗಿ ಶುರು ಹೈ ಟಿಕೆಟ್ ತಚಿ ಕರ್ಕೋಡು ಒತ್ತೆ ರೈಟ್ ಬೋತ್ ದಿ ಅಪೊಲೆಂಟ್ ಹಸ್ಬಂಡ್ ಅಂಡ್ ದಿ ರೆಸ್ಪಾನ್ಡೆಂಟ್ ዌಯ ಫಾರ್ पर्सनಲಿ ಪ್ರೆಸೆಂಟ್ ಬಿಫೋರ್